ಕೂಡಲ ಸಂಗನ ಶರಣರ ಅನುಭವ ಎಲ್ಲ ಭವದ ಕೆರು ನೋಡೈ ಇದು ನೋಡಯ್ಯ.
ತುಂಬಾ ಅದ್ಭುತವಾಗಿ, ಅರ್ಥಗರ್ಭಿತವಾಗಿ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ.
ಜ್ಞಾನದ
ಬಾಂಡೆ ತಿಕ್ಕಕು ಬರೋದಿಲ್ಲ, ಟಮಾಟೆ ಹೆಚ್ಚಕ್ಕೂ ಬರೋದಿಲ್ಲ, ನಮಗೇನೇನು ಬರೋದಿಲ್ಲ. ಚಾ ಮಾಡಕು ಬರೋದಿಲ್ಲ, ಚಪಾತಿ ಮಾಡಕು ಬರೋದಿಲ್ಲ, ನಮಗೇನೇನು ಬರೋದಿಲ್ಲ.
ನಂಬಿಕೆ ನೀವು ಇಟ್ರಿ ಅಂದ್ರೆ ಬಸವಣ್ಣವ್ರು ನಿಮಗೆಲ್ಲ ಒಂದೊಂದು ಬುಲೆಟ್ ಪ್ರೂಫ್ ಕೊಡ್ತಾರೆ ಅನ್ನೋದು ನೀವು ನೆನ್ಪಿಟ್ಕೋರಿ. ಅಂಥ ಬಸವಣ್ಣವರು, ಅದಕ್ಕೆ ಚನ್ನಬಸವಣ್ಣವರು, ಸಿದ್ದರಾಮೇಶ್ವರು, ಪಾವನವಾದೆನು ಬಸವಣ್ಣ ನಿನ್ನ ಪಾವನ ಮೂರ್ತಿಯ ಕಂಡು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಚನ್ನಬಸವಣ್ಣವ್ರು ಹೇಳ್ತಾರೆ, ಬಸವ ಎಂಬ ಮೂರಕ್ಷರ.
ನಾನು ರಾತ್ರಿ ಬೆಳತನ ಒಂದು ಕಾರ್ಯಕ್ರಮದಲ್ಲಿ ಅಪ್ಪವ್ರ ಜೊತೆ ಇದ್ದೆ. ಬೆಳಗಾದ ತಕ್ಷಣ ನಾನು 3-4 ಗಂಟೆಗೆ ಬಂದು ಒಂದೆರಡೇ ತಾಸು ನಿದ್ರೆ ಮಾಡಿ ಮತ್ತೆ ಇಲ್ಲಿಗೆ ಬಂದೆ. ಇಲ್ಲಿ ಬಂದು ಪ್ರತಿ ವರ್ಷ ದಾಸೋದಾಗ ಇಲ್ಲೆಲ್ಲ ಮನೆ ಮನೆಗೆ ಬರ್ತೀವಿ. ಈ ವರ್ಷ ಒಬ್ರದ್ದು ಮನೆಗೆ ನಾ ಬರಲಿಲ್ಲ. ಆದ್ರೆ ಊರವರೆಲ್ಲರೂ ಕೂಡಿ ನಾನು ಬಂದಾಗ ಎಷ್ಟಾಯ್ತದ ಅದಕ್ಕಿಂತ ಹೆಚ್ಚು ದಾಸೋಹ ಮಾಡಿಸಿದ್ರು.
ಈ ಬದನೆಕಾಯಿ ಬುಟ್ಟಿ ಅದ, ಕಟ್ಕೋ. ಒಂದು ಎಲ್ಲರೂ ಪಾವಡ್ ತಂದರು, ಕಟ್ಕೊಂಡ್ರು. ಎಲ್ಲಿ ಕಟ್ಕೊಂಡ್ರು? ಕೊಳ್ಳ ಕಟ್ಕೊಂಡ್ರು. ಏನು ಕಟ್ಕೊಂಡ್ರು? ಬದನೆಕಾಯಿ ಕಟ್ಕೊಂಡ್ರು. ಹೋದ್ರು, ದಡ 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 ಹೋದ್ರು. ಶರಣಾರ್ಥಿಪ್ಪ ಶರಣಾರ್ಥಿ, ಬರ್ರಿ ಶರಣರೇ, ಕೂಡ್ರಿ, ಪ್ರಸಾದ ಮಾಡ್ರಿ ಅಂತ ಸಾಲ ಕುಂತು ಪ್ರಸಾದ ಮಾಡಿದ್ರು, ಎಲ್ಲರಿಗೆ ಮಾಡಿದ್ರು. ಅವ್ರು ಮತ್ತು ಅವರಷ್ಟೇ ಅಲ್ಲ, ಇವತ್ತು ಅಷ್ಟೇ ಅಲ್ಲ, ಇನ್ನೂ ಒಂದು 400-500 ಜನ ಎಲ್ಲ ಸಾಲು ಪಂಕ್ತಿ ಇತ್ತು. ಎಲ್ಲ ಎಡಿ ಮಾಡಿದ್ರು, ಚಂದ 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 ಎಲ್ಲ ಪ್ರಸಾದ ಎಲ್ಲ ಎಡಿ ಮಾಡಿದ್ರು. ಅದು ಒಬ್ಬ ಅಂದ ಹೇಳಿದಲ್ಲ, ಆ ಬಸವಣ್ಣನಲ್ಲಿ ಅಂಥ ಶಕ್ತಿ ಅದ, ಗುರುವಿನ ಕರುಣೆ ಅಷ್ಟು ತಾಕತ್ತಿರ್ತದ. ಅದು ಅಂಥ ಇವತ್ತು ನಮ್ಮಲ್ಲಿ ಏನಿತ್ತು ಬಳಗದವ್ರು ನಮ್ಮ ಮಠ ನೋಡಿರಿ ನೀವೆಲ್ಲ, ಬಳಗದವ್ರ ಮಠ ನಾವೇ.